ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಪ್ರತಿ ಸಲ ನಾವು ಮಾತಿನಿಂದಲೇ ಗೆಲ್ಲಬೇಕಂತೇನಿಲ್ಲ, ಮೌನದಿಂದಲೂ ನಮ್ಮ ಸ್ಥಾನವನ್ನು ನಾವು ಉಳಿಸ್ಕೋಬಹುದು. ಹೇಗಪ್ಪ ಅಂತ ನೋಡೋದಾದರೆ, ಒಂದು ದಿನ ಒಂದು ಕಾಡಿನಲ್ಲಿ ಒಂದು ಕತ್ತೆ ಹೋಗಿ ಒಂದು ಸಿಂಹದ ಬಳಿ ಹೇಳುತ್ತೆ, ನೀನು ನನ್ನ ಜೊತೆ ಯುದ್ಧ ಮಾಡು ಅಂತ. ಆ ಸಿಂಹ ಅದರ ಮಾತಿಗೆ ಸೊಪ್ಪು ಸಹ ಹಾಕೋದಿಲ್ಲ, ಸುಮ್ಮನೆ ಆಗಿಬಿಡುತ್ತೆ. ಅದು ಅರಚ್ತಾನೇ ಇರುತ್ತೆ, ನನ್ನ ಜೊತೆ ಯುದ್ಧ ಮಾಡು, ನನ್ನ ಜೊತೆ ಯುದ್ಧ ಮಾಡು ಅಂತ. ಅದು ಯಾವುದೇ ರೀತಿಯಾದಂತಹ ಬೆಲೆ ಕೊಡದೆ ಸುಮ್ಮನೆ ಇರುತ್ತೆ. ಹೀಗೆ ಮುಂದೆ ಹೋಗ್ತಾ ಇರುತ್ತೆ. ಆಗ ಒಂದು ನರಿ ಸಿಕ್ಕುತ್ತೆ. ನರಿ ಸಿಕ್ಬಿಟ್ಟು ಹೇಳುತ್ತೆ, ಏನು ಕಾಡಿನ ರಾಜ, ನಾನು ಏನು ಕೇಳಿದೆ, ನೀನು ಕತ್ತೆ ಜೊತೆ ಯುದ್ಧ ಮಾಡೋದಿಲ್ಲ ಅಂತ ಅಂದ್ಯಂತೆ, ಕತ್ತೆಗೆ ನೀನು ಹೆದರ್ಕೊಂಬಿಟ್ಯಾ ಅಂತ ಹೇಳುತ್ತೆ. ಅದರ ಮಾತಿಗೂ ಅದು ಯಾವುದೇ ರೀತಿಯಾದಂತಹ ರಿಯಾಕ್ಷನ್ ಕೊಡೋದಿಲ್ಲ, ಅದರ ಪಾಡಿಗೆ ಅದು ಮುಂದುವರಿಯುತ್ತೆ. ಹೀಗೆ ಸ್ವಲ್ಪ ದಿನ ಹೋದ ಮೇಲೆ ಅದಕ್ಕೆ ಒಂದು ಆನೆ ಸಿಕ್ಕುತ್ತೆ. ಅಲ್ಲ, ನೀನು ತುಂಬ ಶಕ್ತಿಶಾಲಿ, ಆದರೆ ಈ ಕಾಡಿನಲ್ಲೆಲ್ಲ ಯಾವ ಗುಸುಗುಸು ಸುದ್ದಿ ನಡೀತಿದೆ ಅಂತ ನಿನಗೆ ಗೊತ್ತಾ? ಎಲ್ಲರೂ ಮಾತಾಡ್ತಾ ಇದ್ದಾರೆ, ಒಂದು ಕತ್ತೆಗೆ ನೀನು ಹೆದರ್ಬಿಟ್ಟೆ, ಕತ್ತೆ ಜೊತೆ ಯುದ್ಧ ಮಾಡ್ತಿಲ್ಲ ಅಂತ, ಯಾಕೆ ಹೀಗೆ ನಿನ್ನ ಸ್ಥಾನವನ್ನು ನೀನು ಕಳ್ಕೊಳ್ತಾ ಇದೆಯಾ ಅಥವಾ ನಿನ್ನ ಮರ್ಯಾದೆಯನ್ನು ಕಳ್ಕೊಳ್ತಾ ಇದೆಯಾ ಅಂತ ಕೇಳುತ್ತೆ. ಆಗ ಸಿಂಹ ಹೇಳುತ್ತೆ, ಅಲ್ಲ, ನಾನು ಅಪ್ಪಿ ತಪ್ಪಿ ಆ ಕತ್ತೆ ಜೊತೆ ಯುದ್ಧ ಮಾಡಿದ್ರೂ ಸಹ ಕಾಡಿನಲ್ಲಿ ಜನ ಮಾತಾಡ್ತಾ ಇದ್ರು, ಒಂದು ಕತ್ತೆ ಜೊತೆ ಆ ಸಿಂಹ ಯುದ್ಧ ಮಾಡ್ತಲ್ಲ, ಇದು ಯಾವ ನ್ಯಾಯ ಅಂತ. ಅಪ್ಪಿ ತಪ್ಪಿ ನಾನು ಕತ್ತೆ ಜೊತೆ ಯುದ್ಧ ಮಾಡೋದಾದರೆ ನಾನು ಅದರ ಸ್ಥಾನಕ್ಕೆ ಇಳಿಬೇಕಾಗಿತ್ತು. ಅಂದರೆ ನನ್ನ ಸ್ಥಾನದಿಂದ ಕೆಳಗಿದೆ, ಅದೆಲ್ರಿಗೂ ಗೊತ್ತು. ಆದರೆ ನಾನು ನನ್ನ ಸ್ಥಾನವನ್ನು ಬಿಟ್ಟು ಅದರ ಸ್ಥಾನಕ್ಕೆ ಇಳಿಬೇಕಾಗಿತ್ತು. ಹಾಗಾಗಿ ಯುದ್ಧ ಮಾಡೋದಕ್ಕಿಂತ, ಜಗಳ ಕದನಕ್ಕೆ ಇಳಿಯೋದಕ್ಕಿಂತ ನನ್ನ ಪಾಡಿಗೆ ನಾನು ಇರೋದೇ ವಾಸಿ, ಕೆಲವೊಮ್ಮೆ ಇದನ್ನೆಲ್ಲ ಬಿಟ್ಬಿಡಬೇಕು ಅಂತ ಹೇಳ್ತಾರೆ. ಆಗ ಆನೆ ಹೇಳುತ್ತೆ, ಹೌದು ನಿಜ. ಅಂದರೆ ಇದರ ಅರ್ಥ ಏನು ಅಂದರೆ, ಮಾತಿಗೆ ತುಂಬ ಶಕ್ತಿ ಇದೆ, ನಾವು ಯಾರ ಜೊತೆ ಬೇಕಾದರೂ ವಾದ ಮಾಡ್ಬೋದು. ಆದರೆ ಕೀಳು ಮಟ್ಟದ ಜೊತೆ ವಾದ ಮಾಡಿ ನಮ್ಮ ಬೆಲೆಯನ್ನು ನಾವು ಕಳ್ಕೊಳ್ಳೋದಕ್ಕಿಂತ ಕೆಲವು ಬಾರಿ ಮೌನವಾಗಿ ಇರೋದು ವಾಸಿ ಅಂತ ನಮಗೆ ಈ ನೀತಿ ಕತೆ ಹೇಳ್ತಾ ಇದೆ. ಹಾಗಾಗಿ ಮಾತು ಬೆಳ್ಳಿ, ಆದರೆ ಮೌನ ಬಂಗಾರ ರೀ. ಹಾಗಾಗಿ ನಾವು ಕೆಲವೊಮ್ಮೆ ಮೌನವಾಗಿರೋಣ.
ಬೇಡದೇ ಇರುವ ಆರ್ಗ್ಯುಮೆಂಟಿಗಿಂತ ನೆಮ್ಮದಿಯೇ, ಅಂದರೆ ಸೈಲೆಂಟಾಗಿದ್ದು ನೆಮ್ಮದಿಯಾಗಿರೋದು ವಾಸಿ. ಏನಂತೀರಾ? ಹಾಗಾಗಿ ಮುಂದಿನ ಸಲ ನೀವು ಯಾರ ಜೊತೆನಾದ್ರು ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಈ ಕಥೆಯನ್ನು ನೆನಪಿಸ್ಕೊಳ್ಳಿ. ಆದರೂ ಆರ್ಗ್ಯುಮೆಂಟ್ ಮಾಡಲೇಬೇಕು ಅಂದರೆ ಮಾತ್ರ ಆರ್ಗ್ಯುಮೆಂಟ್ ಮಾಡಿ. ಮಾತಿಗಿಂತ ಮೌನಕ್ಕೆ ತುಂಬ ಬೆಲೆ ಇದೆ. ಏನಂತೀರಾ? ಯೋಚನೆ ಮಾಡಿ. Thank you.